ಶಿವಯೋಗಿ ಸಿದ್ದರಾಮೇಶ್ವರರ ಜಯಂತಿ. ವಿಜಯನಗರ ಜಿಲ್ಲೆ ಕೂಡ್ಲಿಗಿ ಪಟ್ಟಣದ ತಾಲೂಕಾಡಳಿತ ಕಚೇರಿಯಲ್ಲಿ ಶಿವಯೋಗಿ ಸಿದ್ದರಾಮೇಶ್ವರರ ಜಯಂತಿಯನ್ನು ತಾಲೂಕಾಡಳಿತ ಹಾಗೂ ಭೋವಿ ಸಮಾಜದ ಸಹಯೋಗದಲ್ಲಿ ಆಚರಿಸಲಾಯಿತು. ಸಿದ್ದರಾಮೇಶ್ವರರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಲಾಯಿತು. ಭೋವಿ ಸಮಾಜದ ಸಂಘಟನೆಯ ಜಿಲ್ಲಾ ಉಪಾಧ್ಯಕ್ಷ ಬುಡ್ಡಾರೆಡ್ಡಿ, ಹಿರಿಯ ಶಿಕ್ಷಕ ಸಿದ್ದಪ್ಪರವರು ಶಿವಯೋಗಿ ಸಿದ್ದರಾಮೇಶ್ವರರ ಕುರಿತು ಮಾತನಾಡಿದರು. ಭೋವಿ ಸಂಘದ ತಾಲೂಕಾ ಅಧ್ಯಕ್ಷ ವಿ ಮಾರೇಶ್, ಮುಖಂಡರಾದ ಸಿದ್ದಾಪುರ ವಡ್ರಟ್ಟಿ ಹನುಮಂತ, ಮಾರಣ್ಣ ಸೇರಿದಂತೆ ಸಮಾಜದ ಮುಖಂಡರು ಹಾಗೂ ಸಂಘಟನೆ ಪದಾಧಿಕಾರಿಗಳು, ಸದಸ್ಯರು ಉಪಸ್ಥಿತರಿದ್ದರು. ವಿವಿಧ ಸಮಾಜ ಮುಖಂಡರು, ವಿವಿಧ ಜನಪ್ರತಿನಿಧಿಗಳು ಹಾಗೂ ವಿವಿಧ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು, ಶಾಸಕರ ಆಪ್ತ ಸಹಾಯಕರಾದ ಮರುಳು ಸಿದ್ದಪ್ಪ, ತಾಲೂಕಾಡಳಿತದ ಅಧಿಕಾರಿಗಳು ಮತ್ತು ಸಿಬ್ಬಂದಿ ವರ್ಗ ಉಪಸ್ಥಿತರಿದ್ದರು. V G Vrishabhendra, N K S T V four news, Kudligi.
ಗಳಲ್ಲಿ ಪಣಮಟ್ಟು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸ ಆಗಮಿಸಿರ್ತಕ್ಕಂಥ ಜಿಲ್ಲಾ ಉಪಾಧ್ಯಕ್ಷರಾಗಿರ್ತಕ್ಕಂಥ ಶ್ರೀಯುತ ಬುಡ್ರೆಡ್ಡಿ ಅಣ್ಣನವರೇ ಹಾಗೂ ಈ ಒಂದು ಕೂಡ್ಲಿಗಿ ತಾಲೂಕು ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಯುತ ಮಾರೇಶಣ್ಣನವರೇ ಹಾಗೂ ಸರ್ವ ಸದಸ್ಯರೇ, ಈ ಒಂದು ಶ್ರೀ ನಿಮ್ಮ ಅಭಿಮುಖವಾಗಿ ಕಾಣ್ತಿರ್ತಕ್ಕಂಥ ಶ್ರೀ ಸಿದ್ದರಾಮೇಶ್ವರ ಭಾವಚಿತ್ರವನ್ನು ನಾವು ನೋಡಿದ ತಕ್ಷಣ ನಮಗೆ ನೆನಪಾಗೋದು ಏನಪ್ಪ ಅಂತ ಹೇಳಿದ್ರೆ, ಸಿದ್ದರಾಮೇಶ್ವರ ಜಯಂತಿ, ಸಿದ್ದರಾಮೇಶ್ವರ ಜಯಂತಿ ಅಂತಕ್ಕಂಥ ಕಾನ್ಸೆಪ್ಟ್ ಎಲ್ಲ ಜನಗಳಲ್ಲಿ ಮೂಡಿಬಿಟ್ಟಿದೆ. ಆದರೆ ಏನು ಏನಕ್ಕೆ ಮಾಡ್ತಾ ಇದ್ದಾರೆ, ಯಾಕೆ ಬೋವಿ ಸಮುದಾಯದವರು ಒಂದೇ ಆಚರಣೆ ಮಾಡಬೇಕು, ಎಲ್ಲ ಸಮುದಾಯದವರು ರಾಜ್ಯ ಸರ್ಕಾರ ಈ ಒಂದು ಸಮುದಾಯ ಎಲ್ಲ ಸಮುದಾಯಗಳಿಗೂ ಒಂದು ರಾಜ್ಯದ ಒಂದು ಆಚರಣೆ ಯಾಕೆ ಮಾಡ್ತಾ ಇದೆ, ಅದರ ತಿರುಳನ್ನು ಕೆಲವು ಜನಗಳಿಗೆ ಇನ್ನೂ ಇಲ್ಲಿವರೆಗೂ ಕಾನ್ಸೆಪ್ಟ್ ಗೊತ್ತಿಲ್ಲ. ಗೊತ್ತಿಲ್ಲ ಅಂದರೆ it means ನಾವು ಆಚರಣೆಯನ್ನು ದೊಡ್ಡ ಮಟ್ಟದಲ್ಲಿ ಮಾಡ್ತಾ ಇಲ್ಲ.
ಸೊ ಈ ಒಂದು ನಿಟ್ಟಿನಲ್ಲಿ ನಾವು ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ ಈ ಒಂದು ಕೂಡ್ಲಿಗಿ ಭಾಗದಲ್ಲಿ ಅಂತ ಹೇಳಿದ ತಕ್ಷಣ ನನಗೆ ಭಾಳ ಸಂತೋಷ ಆಯಿತು. ಸೊ ಮೊದಲು ಸಿದ್ದರಾಮೇಶ್ವರರು ಯಾಕೆ ನಮ್ಮ ಒಂದು ಕುಲದಲ್ಲಿ ಈ ಒಂದು ಬೋವಿ ಸಮುದಾಯದಲ್ಲಿ ಜನಿಸಿ, ತಂದೆಯ ಹೆಸರು ನಾವು ನೋಡ್ತಾ ಹೋದರೆ ಅವರ ಒಂದು ಬಾಲ್ಯ ಜೀವನವನ್ನು ಪ್ರತಿಯೊಬ್ಬರಿಗೂ ಒಂದು ಬಾಲ್ಯ ಅಂತಕ್ಕಂಥದ್ದು ಇರುತ್ತೆ. ಅವ್ರು ಹೇಗೆ ಹುಟ್ಟಿದ್ರು, ಹೇಗೆ ಬೆಳೆದ್ರು, ಏನು ಮಾಡಿದ್ರು ಅಂತಕ್ಕಂಥದ್ದನ್ನು ಎಲ್ಲ ಒಂದು ಇತಿಹಾಸ ಹೇಳುತ್ತೆ. ಸೊ ಇವರು ಮಹಾರಾಷ್ಟ್ರ ಜಿಲ್ಲೆಯ ಸೊಲ್ಲಾಪುರ ತಾಲೂಕಿನ ಸುಗ್ಗಲ ಅಂತಕ್ಕಂಥ ಒಂದು ಹಳ್ಳಿಯಲ್ಲಿ ಜನಿಸ್ತಾರೆ. ತಂದೆ ಹೆಸರು ಮುದ್ದೇಗೌಡ, ತಾಯಿ ಹೆಸರು ಸುಗ್ಗಲಾದೇವಿ. ಸೊ ಆ ಊರಿನ ಸುಗ್ಗಲ ಅಂತಕ್ಕಂಥ ಊರಿನಲ್ಲಿ ಏನಪ್ಪ ಅಂತ ಹೇಳಿದ್ರೆ, ಆ ಊರಿನಲ್ಲಿ ಆ ಊರಿನಲ್ಲಿ ಪ್ರಸಿದ್ಧವಾಗಿರ್ತಕ್ಕಂಥ ಸುಗ್ಗಲಮ್ಮ ಅಂತಕ್ಕಂಥ ತಾಯಿ ಹೆಸರು ಅದೇ ಆಗಿರುತ್ತೆ. ಸೊ ಇವರು ಒಂದು ಪ್ರಾಥಮಿಕ ಶಿಕ್ಷಣವನ್ನು ಅದೇ ಗ್ರಾಮದಲ್ಲಿ ಮುಗಿಸ್ತಾರೆ. ಸೊ ಶಿಕ್ಷಣದ ತದನಂತರದಲ್ಲಿ ದನ ಕಾಯುವ ಒಬ್ಬ ವ್ಯಕ್ತಿಯನ್ನು ನೋಡಿಬಿಟ್ಟು ದನಗಳನ್ನು ದನಗಾಯಿಯಾಗಿ ಬದಲಾವಣೆ ಆಗ್ತಾನೆ. ದನಗಾಯನಿ ದನಗಾಯಿಯಾಗಿ ಬದಲಾವಣೆ ಆದ ನಂತರ ಆ ಬಾಲ್ಯದಲ್ಲಿ ಪ್ರೌಢಾವಸ್ಥೆಯಲ್ಲಿ ಆ ವ್ಯಕ್ತಿಯಿಂದ ಹೋದ ಸಂದರ್ಭದಲ್ಲಿ ನಾವು ಸಂಪನ್ಮೂಲಗಳನ್ನು ದನಗಳಿಗೆ, ಹಸುಗಳು, ಜಾನುವಾರುಗಳಿಗೆ ನೋಡ್ತಾ ಹೋದ ಸಂದರ್ಭದಲ್ಲಿ ಆ ಜಾನುವಾರುಗಳಿಗೆ ಏನು ಬೇಕು, ಮೇವು ಬೇಕು, ನೀರು ಬೇಕು ಇಂತಕ್ಕಂಥ ಎಲ್ಲ ಮನೋಭಾವನೆಯನ್ನು ಇಟ್ಕೊಂಡು ಹೋದಂಥ ಸಂದರ್ಭದಲ್ಲಿ ಕೆರೆ ಕಟ್ಟೆ ನಾನು ಮಾಡಲೇಬೇಕು. ಸೊ ಸಂಪನ್ಮೂಲ ಏನು, ಹುಲ್ಲೇನು ನೆಲದಿಂದ ಬೆಳುತ್ತೆ, ಆದರೆ ನೀರು ನೀರಿನ ಮೂಲವನ್ನು ಹುಡುಕಬೇಕು. ಸೊ ಹನ್ನೆರಡನೇ ಶತಮಾನದಲ್ಲಿ ಜನಿಸಿದಂಥ ಇವರು ಆ ನೀರಿನ ಮೂಲವನ್ನು ಹುಡುಕ್ಬಿಟ್ಟು ನಾನು ಕಟ್ಟೆಗಳನ್ನು ಕೆರೆಗಳನ್ನು ನಿರ್ಮಾಣ ಮಾಡಬೇಕು ಅಂತ ಪ್ರೌಢಾವಸ್ಥೆಯಲ್ಲಿ, ಸೊ ಹತ್ತನೇ ತರಗತಿಯ ಒಂದು ಆ ಒಂದು ಏಜಲ್ಲಿ ಅವರು ತಮ್ಮ ಕ್ಯಾಲ್ಕುಲೇಟನ್ನು ಮಾಡ್ಕೊಳ್ತಾರೆ. ಈಗ ಆ ಒಂದು ಕ್ಯಾಲ್ಕುಲೇಟನ್ನು ಮಾಡ್ಕೊಂಡ ನಂತರ ಎಲ್ಲ ಗ್ರಾಮದಲ್ಲಿ ಈಗೇನು ಕೆರೆ ಕಟ್ಟೆಗಳು ಕಾಣ್ತಾ ಇರತಕ್ಕಂಥ ನಕಾಶೆಯನ್ನು ಅವಾಗಿನ ಕಾಲದಲ್ಲೇ ಸಿದ್ದರಾಮೇಶ್ವರರು ಹಾಕಿದ್ರಂತೆ. ಸೊ ಇವರ ಮುಂದಿನ ಒಂದು ಜೀವನಾಂಶ ಹೆಂಗಪ್ಪ, ಆ ಒಂದು ಕೆರೆ ಕಟ್ಟೆಗಳನ್ನು ನಿರ್ಮಾಣ ಮಾಡ್ತಾರೆ. ತದನಂತರ ಬಹುಸಾಬ್ ಅಂತಕ್ಕಂಥ ಒಬ್ಬ ಮಹಾರಾಷ್ಟ್ರದಲ್ಲಿ ಆ ಒಂದು ಗ್ರಾಮದಲ್ಲಿ ಏನು ಮಾಡ್ತಾರೆ, ಒಂದು ಮಠವನ್ನು ನಿರ್ಮಾಣ ಮಾಡ್ಕೊತಾರೆ. ಇವರು ಕಾಯಕಯೋಗಿ, ಕಾಯ ಒಂದು ದನಗಾಯಿ ಆಗಿರೋದ್ರಿಂದ ಕಾಯಕಯೋಗಿ ಅಂತ ಇವರಿಗೆ ಪಟ್ಟ ಕೊಡ್ತಾರೆ. ಒಂದು ಮಠವನ್ನು ನಿರ್ಮಾಣ ಮಾಡಿಕೊಂಡು ಆ ಮಠದಲ್ಲಿ ಗುರು ಶಿಷ್ಯರಿಗೆಲ್ಲ ಏನು ಮಾಡ್ತಾರೆ, ಅನ್ನ ಸಂತರ್ಪಣೆ ಮಾಡ್ತಿರ್ತಾರೆ. ಸೊ ಅಂಥ ಸಂದರ್ಭದಲ್ಲಿ ಈಗ ಗ್ರಾಮ ಅಂದಮೇಲೆ ಎರಡು ಸೈಡ್ ಇರುತ್ತೆ, ವಿರೋಧವಾಗಿರುತ್ತೆ, ಪರವಾಗಿರುತ್ತೆ. ಆ ಗ್ರಾಮದಲ್ಲಿ ಇವು ಮಠವನ್ನು ಹೇಗಾದರೂ ಮಾಡಿ ನಾವು ಕಿತ್ತೊಗಿಬೇಕು ಅಂತಕ್ಕಂಥ ಮನೋಭಾವನೆ ಹೊಂದಿರತಕ್ಕಂಥ ಕೆಲವು ಜನಗಳು ಏನು ಮಾಡ್ತಾರೆ, ಈ ಗುಗ್ರಿಯನ್ನು ಹಳ್ಳಿ ಯಾವುದೋ ಅಮ್ಮ ಬಂದತಿ ಏನೋ ಬಂದಾಗ ಗುಗ್ರಿಯನ್ನು ಹಂಚುವಂಥ ಸಂದರ್ಭದಲ್ಲಿ ಆ ಒಂದು ಕಾಯಕಯೋಗಿ ಆಗಿರ್ತಕ್ಕಂಥ ಶ್ರೀ ಸಿದ್ದರಾಮೇಶ್ವರರ ಮಠಕ್ಕೆ ನಾವು ಇದನ್ನು ಗುಗ್ರಿ ದಾನ ಮಾಡ್ತೀವಿ ಅಂತೇಳಿ ಅದರಲ್ಲಿ ವಿಷ ಬೆರೆಸ್ಬಿಡ್ತಾರೆ. ವಿಷ ಬೆರೆಸಿದಾದ ನಂತರ ವಿಷ ಬೆರೆಸಿರ್ತಕ್ಕಂಥ ಎಲ್ಲ ಗುಗ್ರಿಗಳನ್ನು ಕೊಟ್ಟು ಎಲ್ಲ ಸ್ವೀಕರಿಸ್ರಿ ಅಂತ ಹೇಳ್ತಾರೆ. ಇವರು ಆಗ ಬೆಳಗ್ಗೆ ಈಗ ಮಠದಲ್ಲಿರೋದು, ರಾತ್ರಿ ಕೈಲಾಸ ಯಾತ್ರೆಯನ್ನು ಮಾಡೋದು ಅಂತ ಒಂದು ಕಾಯಕ ಯೋಗಿಯನ್ನು ಪವಾಡವನ್ನು ಪಡ್ಕೊಂಡಿರ್ತಕ್ಕಂಥವ್ರು ಇವರಿಗೆ ತಿಳಿದ ನಂತರ ಇವ್ರೇನು ಮಾಡ್ತಾರೆ, ಆ ಗುಗ್ರಿಯಲ್ಲೆಲ್ಲ ಅಮೃತವನ್ನು ಚಿಮ್ಮಿಸಿ ಆ ಮಕ್ಕಳು ಏನಾಗಿರೋದಿಲ್ಲ, ಬೆಳಿಗ್ಗೆ ನೋಡಿದ್ರೆ ಆ ಪವಾಡದಲ್ಲಿ ಏನು ಮಕ್ಕಳಿಗೆ ಏನಾಗಿರೋದಿಲ್ಲ, ಶಿಷ್ಯಂದ್ರಿಗೆ ಏನಾಗಿರೋದಿಲ್ಲ, ಇವ್ರಿಗೆ ಏನಾಗಿರೋದಿಲ್ಲ. ಆ ಸಂದರ್ಭದಲ್ಲಿ ಗ್ರಾಮದಲ್ಲಿ ಇರ್ತಕ್ಕಂಥವರೆಲ್ಲ ಬಂದು ನಾವು ಇವ್ರನ್ನ ಸಾಯಿಸ್ಲಿಕ್ಕೆ ಮಾಡಿರ್ತಕ್ಕಂಥ ಒಂದು ಪ್ರಯೋಗ, ಸಾಕಾಗ್ಲಿಲ್ಲ ಅಂತೇಳಿ ಮತ್ತೆ ಇವರು ಪವಾಡ ಪುರುಷ ಅಂತಕ್ಕಂಥ ಒಂದು ಬಿರುದನ್ನು ಹೊಂದಿರ್ತಾರೆ. ನೀವು ಯಾವ ರೀತಿ ಪವಾಡ ಮಾಡ್ತೀರಿ ತೋರಿಸ್ರಿ ನಮಗೆ ಅಂತ ಹೇಳಿದಾಗ ಅಗ್ನಿಕೆಂಡವನ್ನು ತಮ್ಮ ಕೈಯಲ್ಲಿ ಹಿಡಿದು ತೋರಿಸಿರ್ತಕ್ಕಂಥ ಮಹಾನ್ ಪವಾಡ ಪುರುಷ ನಮ್ಮ ಸಿದ್ದರಾಮೇಶ್ವರರು. ಅದಕ್ಕೋಸ್ಕರ ಇವರನ್ನು.